ನಾವು ಶಿವಶರಣಪ್ಪ ಕೊಳಾರ್ ಅವರಲ್ಲಿ ನೋಡ್ತಾ ಇದೀವಿ. ಅವ್ರ ತಾಯಿ ಹೆಸರಿನಿಂದ ಈ ಲೇಔಟ್ ಇಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ್ರಿ, ಏನಂದ್ರ ನಾನು ಉಣ್ಣುವ ಮುನ್ನ ಜಂಗಮಕ್ಕೆ ಉಣಿಸುವೆ ಅಂದ. ಜಂಗಮ ಅಂದ್ರೆ ಸಮಾಜ, ಸಮಾಜಕ್ಕೆ ಮೊದಲು ಕೊಟ್ಟು ಆಮೇಲೆ ನಾವು ಊಟ ಮಾಡ್ಬೇಕಂತ್ರಿ. ಅದಕ್ಕೆ ಇವತ್ತಿಗೂ ಕೂಡ ನೋಡ್ರಿ, ಮದುವೆ ಬಟ್ಟೆ ಖರೀದಿ ಮಾಡ್ಬೇಕಂದ್ರ ಅಲ್ಲಿ ಮೊದಲ ದಾಸೋಹ ಮಾಡ್ಲಿಕ್ಕೆ ಬಟ್ಟೆ ಖರೀದಿ ಮಾಡ್ತಾರೆ. ಈಗ ಅದು ಪಿಂಜಳಿಗೆ ಅಂತದ್ ಮಾಡ್ತಾರ ಬಿಡ್ರಿ, ಅದು ಅದು ಗಂಟ್ ಕಟ್ಲಕ್ ಬರಂಗಿಲ್ಲ ಅಂತದ್ ಮಾಡ್ತಾರ. ನಮ್ ಶಕುಂತಲಕ್ಕವ್ರು ಅಲ್ಲತ್ತಾರ ನೋಡ್ರಿ. ಅದರ ಉದ್ದೇಶ ಏನಿತ್ತಂದ್ರೆ, ನಮ್ಮ ಮನೆ ಕಾರ್ಯಕ್ರಮಕ್ಕಿಂತ ಮೊದಲ ನಾವು ಸಮಾಜಕ್ಕಾಗಿ ಅಲ್ಲಿ ಏನಾರು ಏನ್ ಕೊರತೆ ಅದ ಅದು ಸೇವೆ ಮಾಡ್ಬೇಕು ಅಂತ ತಿಳ್ಕೊಂಡು. ಅದಕ್ಕ ಇದು ಲೇಔಟ್ ಮಾಡೋದಕ್ಕಿಂತ ಮೊದಲ ಶಿವಶರಣವ್ರು ಹೇಳ್ತಾ ಇದ್ರು, ಅಕ್ಕೋರೇ ಮೊದಲು ಬಸವಮಂಟಪ ಕಟ್ತೀನಿ, ಬಸವಣ್ಣವ್ರ ಮೂರ್ತಿ ಸ್ಥಾಪನೆ ಮಾಡ್ತೀನಿ, ಆಮೇಲೆ ಲೇಔಟ್ ಮಾರಾಟ ಮಾಡ್ತೀನಿ ಅಂತ ತಿಳ್ಕೊಂಡು ಅವ್ರು ಹೇಳಿದ್ದು. ಇದು ಸಮಾಜಕ್ಕಾಗಿ ಮೊದಲ ನಾವು ಋಣವನ್ನು ಸಲ್ಲಿಸ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಮೂರು ಋಣಗಳು ಇರ್ತಾವ್ರಿ. ಯಾವ ಋಣ ಅಂದ್ರೆ ಗುರುವಿನ ಋಣ, ತಾಯಿ ತಂದೆಯ ಋಣ, ಅದು ಸಮಾಜ ಋಣ. ಅದಕ್ಕ ಮೂರು ಕೂಡ ನಾವು ತೀರಿಸ್ಬೇಕಾಗ್ತದ. ಅದಕ್ಕಂತ ಒಂದು ಕಾರ್ಯ ನಮ್ಮ ಶಿವಶರಣ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕ ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಅವರ ಸೇವೆ ಈ ಸಮಾಜಕ್ಕೆ ಆಗ್ಬೇಕು. ಅದರಲ್ಲಿ ಅವ್ರ ತಂದೆಯ ಒಂದು ಅಮೃತ ಮಹೋತ್ಸವ ಇಟ್ಕೊಂಡ್ರು. ನಾವೆಲ್ಲಾ ಕಡೆ ಕೊನೆ ಕೊನೆ ಮಾಡ್ಬೇಕಂತ ಹೇಳ್ತಿರ್ತೀವ್ರಿ. ಆದ್ರೆ ಇವತ್ತು ಆ ಶಿವಶರಣ ಅಂದ್ರು, ಇಲ್ಲಕ್ಕೊರೆ ಮೊದಲೇ ಮಾಡೋಣ ಅಂತ ತಿಳ್ಕೊಂಡು. ಅಂದ್ರೆ ಎಷ್ಟು ಭಕ್ತಿ ನೋಡ ಅವ್ರ ತಂದೆ ತಾಯಿ ಮೇಲೆ. ಆ ಒಂದು ತಂದೆ ಮೇಲೆ ಅವ್ರ ತಾಯಿ ಲಿಂಗೈಕ್ಯ ಆಗಿದ್ದಾರೆ. ಆ ತಂದೆಯ ಒಂದು ಅಮೃತ ಮಹೋತ್ಸವ ಇವತ್ತ ದಾಸೋಹದ ಮೂಲಕ ಆ ಕಾರ್ಯವನ್ನು ಮಾಡಿದರೆ.
ಆ ಲಿಂಗಯ್ಯನಿಗೆ ಅಭಿಷೇಕ ಮಾಡಿದಕ್ಕಿಂತಲೂ ಹೆಚ್ಚಿನ ಖುಷಿ ಆಗ್ತದ. ಅದು ಬಸವಣ್ಣವ್ರ ಸಿದ್ಧಾಂತದ. ಬ್ಯಾಸಗಿದಾಗ 101 ಕೊಡ ಅಭಿಷೇಕ ಮಾಡ್ತಾರೆ. ಆ 101 ಕೊಡ ಅಭಿಷೇಕ ಮಾಡೋದಕ್ಕಿಂತಲೂ ಒಂದು 4 ಹರವಿ ಚಲೋ ಫಿಲ್ಟರ್ ನೀರು ಇಟ್ಟು ಹೋಗಿ ಬರೋರಿ ನೀರು ಕುಡಿಸಿದ್ರೆ ಆ 1000 ಕೊಡಕ್ಕಿಂತ ಹೆಚ್ಚಿಗೆ ಪುಣ್ಯ ನಿಮಗೆ ಸಿಕ್ತು. ಇದು ಬಸವಣ್ಣವ್ರು ಹೇಳ್ಯಾರ. ಅದಕ್ಕೆ ಇವತ್ತು ಶಿವಶರಣಪ್ಪ ಅವ್ರು ಬಹಳ ಒಳ್ಳೆ ಕಾರ್ಯ ಮಾಡಿದಾರ, ಸುಂದರವಾದ ಲೇಔಟ್ ಮಾಡಿದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೊನ್ನೆ ಯೋಗ ಯೋಗ ಅದು ಹೆಂಗಿರ್ತದ ನೋಡ್ರಿ. ಅವ್ರು ಇಲ್ಲೆಲ್ಲ ಕಾರ್ಡ್ ಕೊಡ್ಲಾಕ ಈ ಕಡೆ ಬಂದಾರ, ಬಾಲ್ಕಿ ಮಠಕ್ಕ ಎಲ್ಲ ಹೋಗ್ಯಾರ. ನಾನು ಅಲ್ಲಿ ಅಂಬೇಡ್ಕರ್ ಜಯಂತಿ ಇತ್ತು, ಅಂಬೇಡ್ಕರ್ ಜಯಂತಿ ಕರೆಸಿದ್ರು, ಅಲ್ಲಿ ಲೇಟ್ ಇತ್ತು. ನಮ್ಮ ಡ್ರೈವರಿಗೆ ಹೇಳ್ದ, ಇಲ್ಲಿ ಎಲ್ಲಾರ ಸಮೀಪದಾಗ ಯಾರ್ದಾರ ಮನೆ ಇದ್ರು ನೋಡಪ್ಪ, ಭಕ್ತರ ಮನ್ಯಾಗ ಕೂಡರಿ ಒಂದು 10 ನಿಮಿಷ ಅಂತಂದ. ಅಪ್ಪರಿ ನೀವು ಭಾಳ ದಿವ್ಸ ಕೆಳಗ, ಅವ್ರ ಹೆಸರು ನಂಗೆ ನೆನಪು ಹೋಗ್ಯದ, ಭಾಳ ದಿವ್ಸ ಕೆಳಗ ಇಲ್ಲೇ ಬಲ್ಲಿ ಅದ ಒಂದು ಮನೆ, ಅಲ್ಲಿ ನಿಮ್ಗೆ ಕರ್ಕೊಂಡು ಹೋಯ್ತಾ ಅಲ್ಲಿ ಕೂಡಿಸ್ತಾ ಅಂತ ಹೇಳಿದ್ರು. ಅವ್ ಹೋದ ಡ್ರೈವರ್, ಒಳಗೆ ಹೋಯ್ತೀನಿ, ಶಿವಶರಣಪ್ಪರ ಮನೆನೇ ಅದ ಅದು ಕೊಳ, ಶಿವಶರಣಪ್ಪರ ಮನೆಗೆ ಮನೆನೇ ಅದ. ಅಷ್ಟ್ರಾಗ ಅವ್ರು ಒಂದು ಅರ್ಧ 10-15 ನಿಮಿಷದಾಗ ಅವ್ರು ಬಂದರು. ಬಂದು ಭಾಳ ಖುಷಿ ಆಯ್ತು ಅವರಿಗೂ, ನಮಗೂ ಖುಷಿ ಆಯಿತು. ಹಿಂಗೆ ಕಾರ್ಯಕ್ರಮ ಇಟ್ಟಿದ್ದೀವಪ್ಪ, ನೀವು ಎಷ್ಟೇ ಒತ್ತಡ ಇದ್ರು ಬರ್ರಿ ಅಂತ ಹೇಳಿದರು.
ನಾನು ಸಲ್ಲಿಸ್ತಾ ಇದ್ದೇನೆ. ನಿಜಕ್ಕೂ ಇದು ಬಹಳ ಮಹತ್ವಪೂರ್ಣವಾದಂಥದ್ದು. ಈ ಲೇಔಟು ಸಾಮಾನ್ಯ ಅಲ್ಲ, ಸಾಕಷ್ಟು ಜನ ಲೇಔಟ್ ಮಾಡಿದ್ದಾರೆ. ನಾನು ಸಾಕಷ್ಟು ಲೇಔಟ್ ಉದ್ಘಾಟನೆಗೆ ಎಲ್ಲ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇದೊಂದು ಆದರ್ಶಮಯವಾಗಿದೆ ಅಂತ ಅಕ್ಕ ಗಂಗಾಂಬಿಕೆ ತಾಯಿಯವರು ಹೇಳಿದ್ರಲ್ಲ, ನಾನು ಜಂಗಮಕ್ಕೆ ಪ್ರಸಾದವನ್ನ ಮಾಡಿಸುವಕ್ಕಿಂತ ಪೂರ್ವದಲ್ಲಿ ನಾನು ಮಾಡುವಕ್ಕಿಂತ ಪೂರ್ವದಲ್ಲಿ ಜಂಗಮಕ್ಕೆ ನಾನು ಮಾಡಿಸ್ತೀನಿ ಅಂತ. ಹಾಗೆ ನಾನು ಮನೆ ಕಟ್ಟುವ ಪೂರ್ವದಲ್ಲಿ, ಜಂಗಮಕ್ಕೆ ನಾನು ಮನೆ ಕಟ್ಟಿಸ್ತಾ ಇದ್ದೀನಿ ಅಂದ್ರೆ ಅರ್ಥ ಏನು? ಹಾಗೆ ನಾವಿಲ್ಲಿ ಲೇಔಟ್ ಮಾಡಿ ಎಲ್ಲ ಒಂದು ನಗರ ಮಾಡೋಕ್ಕಿಂತ ಪೂರ್ವದಲ್ಲಿ ಗುರು ಬಸವಣ್ಣನವರಿಗೆ ಒಂದು ಮನೆ ಮಾಡ್ತೀನಿ ಅನ್ನುವಂಥ ಉದ್ದೇಶದಿಂದ ಅನುಭವ ಬಸವ ಮಂಟಪವನ್ನ ಅಲ್ಲಿ ಕಟ್ಟಿದ್ರು. ಇದು ಸಾಮಾನ್ಯ ಅಲ್ಲದ ಯಾರಿಗಾಗಿ? ಸಮಾಜದವರೆಲ್ಲರಿಗೂ. ಸಮಾಜದವರೆಲ್ಲರೂ ಬಂದು ಪ್ರಾರ್ಥನೆ ಮಾಡಲಿ ಅಂತ ತಿಳ್ಕೊಂಡು ಹೇಳಿ ಅಲ್ಲಿ ಬಸವ ಮಂಟಪವನ್ನ ಪ್ರಾರಂಭ ಮಾಡಿ, ಬಸವ ಮಂಟಪ ಉದ್ಘಾಟನೆ ಮಾಡಿ, ಇಲ್ಲಿ ಲೇಔಟ್ ಉದ್ಘಾಟನೆ ಮಾಡೋದು ಬಹಳ ವೈಶಿಷ್ಟ್ಯಪೂರ್ಣವಾದ. ಯಾಕೆಂದ್ರೆ ಇದು.
ಅದು ಇದ್ರ ಬಾಜುನೇ ನಿಂತರು, ಗೇಟಿನ ಬಾಜು ನಿಂತರು ಸಾಕು.